ಕೊಂಪಿಯ ಹಾಕಿ ಹಂಪಿ ಮಾಡ್ಯಾರೋ ರುದ್ರರ ಭೂಮಿಗೆ, ಮುಗುಳು ಕೋಡ ಮುಟ್ಟ್ಯಾದ ಕೈಲಾಸ ಗಿರಿಗೆ. ಹರಿಗೆ ಇಳದರು ದಯಾವಂತರು ಎಲ್ಲ ಲಿಂಗ ಯೋಗಿ. ಕೊಂಪಿಯ ಹಾಕಿ ಹಂಪಿ ಮಾಡ್ಯಾರೋ ರುದ್ರರ ಭೂಮಿಗೆ, ಮುಗುಳು ಕೋಡ ಮುಟ್ಟ್ಯಾದ ಕೈಲಾಸ ಗಿರಿಗೆ.
ದರಿಗಿಳದರು ದಯಾವಂತರು, ದರಿಗೆ ಇಳದರು ದಯಾವಂತರು ಎಲ್ಲ ಲಿಂಗಯೋಗಿ. ಕಂಪಿ ಹಾಯ್ದು ಹಂಪಿ ಮಾಡರು ರುದ್ರರ ಭೂಮಿಗೆ, ಮುಗುಳು ಕೋಡ ಮುಟ್ಟ್ಯಾದ ಕೈಲಾಸಗಿರಿಗೆ.
ಮಡದಿ ಹೊನ್ನ ಮನ ಶವ ಸುಟ್ಟು ಬೂದಿ
ಹಚ್ಚುಗೊಂಡ ತನ್ನ ಹಣಿಗೆ.
ಹೆಂಡರು ಮಕ್ಕಳು ನನ್ನವರೆನ್ನು ಆಶೆ ತೆಗೆದನ ಕಡಿಗೆ, ಬಿಟ್ಟು ನಡೆದನ ಕಣ್ಣಿ ಮೇರಿಗೆ. ಏ ಮಡದಿ ಹೊನ್ನ ಮನ ಶವ ಸುಟ್ಟು ಬೂದಿ ಹಚ್ಚುಕೊಂಡ ತನ್ನ ಹಣಿಗೆ. ಹೆಂಡರು ಮಕ್ಕಳು ನನ್ನವರೆನ್ನು ಆಶೆ ತೆಗೆದನ ಕಡಿಗೆ, ಬಿಟ್ಟು ನಡೆದನ ಕಣ್ಣಿ ಮೇರಿಗೆ. ಏ ತಂದಿ ಶಿವಪ್ಪ ತಾಯಿ ಕಾಶಿಬಾಯಿ ಕುಂತಾರ ಚಿಂತ್ಯಾಗಿ. ತಮರಾಯ ಪೂಜಾರಿ ಹೇಳಿದ ಮಾತ ಬಂದಾದ ನೆನಪಿಗೆ, ನೀರ ತಗದಾನ ಕಣ್ಣಿಗೆ.
ದರಿಗೀಳದರು ದಯಾವಂತರು, ದರಿಗೀಳದರು ದಯಾವಂತರು, ಎಲ್ಲ ಲಿಂಗಯೋಗಿ. ಹಂಪಿ ಹಾಕಿ ಅವರು ಹಂಪಿ ಮಾಡ್ಯಾರು ವೃದ್ಧರ ಭೂಮಿಗೆ, ಮುಗುಳು ಕೋಡ ಮುಟ್ಟಾದ ಕೈಲಾಸಗಿರಿಗೆ.
ಮಡದಿ ಹೊನ್ನ ಮನಸ್ಸವ ಸುಟ್ಟು ಬೂದಿ ಹಚ್ಚಗೊಂಡ ತನ್ನ ಹಣಿಗೆ. ಹೆಂಡರು ಮಕ್ಕಳು ನನ್ನವರನ್ನು ಆಶೆ ತೆಗೆದನ ಕಡಿಗೆ, ಬಿಟ್ಟು ನಡೆದನ ಕಣ್ಣಿ ಮಿರಿಗೆ. ಆ ತಂದಿ ಶಿವಪ್ಪ ತಾಯಿ ಕಾಶಿಬಾಯಿ ಕುಂತರ ಚಿಂತ್ಯಾಗಿ. ತಮರಾಯ ಪೂಜಾರಿ ಹೇಳಿದ ಮಾತ ಬಂದಾದ ನೆನಪಿಗೆ, ನೀರ ತಗದಾರ ಕಣ್ಣಿಗೆ.
ದರಿಗೆ ಎಳೆದರು ದಯಾವಂತರು, ದರಿಗೆ ಎಳೆದರು ದಯಾವಂತರು, ಎಲ್ಲ ಲಿಂಗಯೋಗಿ. ಹಂಪಿಯ ಒಯ್ದು ಹಂಪಿ ಮಾಡರು ವೃದ್ಧರ ಭೂಮಿಗೆ, ಮುಗುಳು ಕೋಡ ಮುಟ್ಟದ ಕೈಲಾಸಗಿರಿಗೆ.
ಸಿದ್ಧಲಿಂಗಗ ಜಯಕರ ಹಾಕಿ ನಡೆದನ ತಾಸಾಗಿ. ಲಕ್ಷಣ ಮಟ್ಕ ಬಂದು ನಿಂತನು ಎಲ್ಲಪ್ಪ ಮೌನಾಗಿ, ಗುರುವಿನ ಪಾದಕ್ಕ ಶಿರಬಾಗಿ. ಸಿದ್ಧಲಿಂಗಗ ಜಯಕರ ಹಾಕಿ ನಡೆದನ ತಾಸಾಗಿ. ಲಕ್ಷಣ ಮಟ್ಕ ಬಂದು ನಿಂತನು ಎಲ್ಲಪ್ಪ ಮೌನಾಗಿ ಗುರುವಿನ ಪಾದಕ್ಕ ಶಿರಬಾಗಿ. ಏ ಶಿಷ್ಯಾಗ ನೋಡಿ ಸಿದ್ಧಲಿಂಗಯ್ಯ ಹಾಕೊಂದು ತ್ಯಾಕಿಗೆ, ಶಿಷ್ಯಾಗ ಉಣಸಿ ತಾನು ಉಂಡನು ಹುಗ್ಗಿಯ ಹೋಳಿಗೆ, ಮನಸ್ಸಿಗೆ ಬಹಳಷ್ಟು ಖುಷಿಯಾಗಿ.
ದರ್ಗಿಳದರು ದಯಾವಂತರು, ದರ್ಗಿಳದರು ದಯಾವಂತರು ಎಲ್ಲ ಲಿಂಗಯೋಗಿ. ಹಂಪಿಯ ವೈರು ಹಂಪಿ ಮಾಡರು ವೃದ್ಧರ ಭೂಮಿಗೆ, ಮೊದಲು ಕೂಡ ಮುಟ್ಟ್ಯಾದ ಕೈಲಾಸಗಿರಿಗೆ.
ಸಿದ್ಧಲಿಂಗಗ ಜಯಂಕರ ಹಾಕಿ ನಡೆದನ ತಾಸಾಗಿ, ಲಕ್ಷಣ ಮಟ್ಕ ಬಂದು ನಿಂತನು ಎಲ್ಲಪ್ಪ ಮೌನಾಗಿ, ಆ ಎಲ್ಲಪ್ಪ ಮೌನಾಗೆ. ಏ ಶಿಷ್ಯಾಗ ನೋಡಿ ಸಿದ್ಧಲಿಂಗಯ್ಯ ಹಾಕೊಂದು ತ್ಯಾಕಿಗೆ, ಶಿಷ್ಯಾಗ ಉಣಸಿ ತಾನು ಉಂಡನು ಹುಗ್ಗಿಯ ಹೋಳಿಗೆ, ಮನಸ್ಸಿಗೆ ಬಹಳಷ್ಟು ಖುಷಿಯಾಗಿ.
ದರ್ಗಿಳದರು ದಯಾವಂತರು, ದರ್ಗಿಳದರು ದಯಾವಂತರು ಎಲ್ಲ ಲಿಂಗಯೋಗಿ. ಹಂಪಿಯ ವೈದು ಹಂಪಿ ಮಾಡರು ವೃದ್ಧರ ಭೂಮಿಗೆ, ಮುಗುಳ್ಕೋಡ ಮುಟ್ಟ್ಯಾದ ಕೈಲಾಸಗಿರಿಗೆ.
ಎಷ್ಟು ಜನ್ಮನ ಎಚ್ಚರಿಲ್ಲದೆ ತಿರುಗಿ ನಾಯಿಯ ನರಿಯಾಗಿ, ಇರುವ 84 ಲಕ್ಷ ಜೀವರಾಶಿಯೆಲ್ಲ
ತಿರುಗಿ
ಸತ್ತಿನಿ ಅಡವಿಯ ಮಿಕ್ಕ ಆಗಿ.
ಹೌದು.
ಆ ಗಿಡದ ತುದಿಯ ಮ್ಯಾಲ ಮನಿಯ ಮಾಡಿನ ನಡಗಿನ ಗಾಳಿ ಮಳೆಗೆ, ಮರುಗಿ ಮರುಗಿ ನಾ ತಿರುಗಿ ಬಂದಿನಿ ಮಾನವ ಜಲಮಿಗೆ, ಮರೆತು ಬಿದ್ದೀನಿ ಮರುವಿಗೆ.
ದರ್ಗಿಳದರು ದಯಾವಂತರು, ದರ್ಗಿಳದರು ದಯಾವಂತರು ಎಲ್ಲ ಲಿಂಗಯೋಗಿ.
ಹಂಪಿ ಹಾಕಿಯವರು ಹಂಪಿ
ಮಾಡರೋ ವೃದ್ಧಾರ ಭೂಮಿಗೆ ಮುಗುಳ್ಕೋಡ ಮುಟ್ಟಾದ ಕೈಲಾಸಗಿರಿಗೆ.
ಎಷ್ಟು ಜನ್ಮನ ಯಾತ್ರೆ ತಿರುಗಿ ನಿನ್ನಾಯಿಯ ನರಿಯಾಗಿ ಇರುವ 84 ಲಕ್ಷ ಜೀವರಾಶಿ ಎಲ್ಲ
ತಿರುಗಿ
ಸತ್ತಿನಿ ಅಡವಿಯ ಹಂದಿಯಾಗಿ. ಗಿಡದ ತುದಿಯ ಮ್ಯಾಲ ಮನಿಯ ಮಾಡಿನ ನಡಗಿನ ಗಾಳಿ ಮಳಿಗಿ ಮರುಗಿ ಮರುಗಿ ನಾ ತಿರುಗಿ ಬಂದಿನಿ ಮಾನವ ಜಲಮಿಗೆ, ಮರೆತು ಬಿದ್ದೀನಿ ಮರವಿಗೆ.
ದರ್ಗೀಳದರು ದಯಾವಂತರು, ದರ್ಗೀಳದರು ದಯಾವಂತರು ಎಲ್ಲ ಲಿಂಗಯೋಗಿ.
ಹಂಪಿ ಹಾಕಿಯವರು ಹಂಪಿ
ಮಾಡರೋ ವೃದ್ಧಾರ ಭೂಮಿಗೆ ಮುಗುಳ್ಕೋಡ ಮುಟ್ಟಾದ ಕೈಲಾಸಗಿರಿಗೆ.
ಒಮ್ಮ ಏನಾಗಿತ್ತಪ್ಪ ಅಂದ್ರ,
ಏನಾಗಿತ್ರಿ ಸರ?
ಯಲ್ಲಲಿಂಗ ಮುತ್ಯ ಸಿದ್ಧಲಿಂಗ ಮುತ್ಯ ಶಿಷ್ಯರಿಗೆ ಬೋಧನೆ ಮಾಡ್ಕೋತು ಹಿಂಗೆ ನಡಿಬೇಕಂತ ಹೇಳ್ಕೋತ ಕೂತಿದ್ರು ಮಠದಾಗ ತಮ್ಮ.
ಹೌದು. ಹೌದು. ಅವಾಗ ಏನಾಯ್ತ್ರಿ ಸರ?
ದಿನಾನ ಪರ್ತೆ ಹಿಂಗೆ ಹೇಳ್ತಿದ್ರು. ಊರಾನ ಮಂದಿ ಎಲ್ಲ ಜನ ಎಲ್ಲ ಕಲ್ತು ದಿನಾನು ಪ್ರವಚನ ಕೇಳಕ್ ಬರೋರು.
ಹೌದು. ಹೌದು ಹೌದು ಹೌದು.
ಯಲ್ಲಲಿಂಗ ಮುತ್ಯಂದು ಸಿದ್ಧಲಿಂಗ ಮುತ್ಯಂದು ಎಲ್ಲ 28,000 ಶಿಷ್ಯರು.
ಹೌದು.
ಕೇಳಕ್ ಬರ್ತಿದ್ರು. ಒಬ್ಬಾಕಿ ಹೆಣ್ಣು ಮಗಳು ಏನ್ ಮಾಡಿದ್ರು?
ಏನ್ ಮಾಡಿದ್ರಿ ಸರ?
ದಿನಾನು ಬಂದು ಕೇಳಕ್ ಬರಕ್ಕಿ.
ಹೌದು.
ಅವರಿಗೆ ಶಿಷ್ಯರಿಗೆ ಮತ್ತು ಆ ಗುರುವಿಗೆ ಎಲ್ಲರೂ ಒಬ್ಬೊಬ್ರು ದಿನ ಒಬ್ಬೊಬ್ರು ಊಟ ಕರ್ಕೊಂಡು ಹೋಗ್ತಿರತ್ತ ಮನಿಗೆ.
ಹೌದು ಹೌದು.
ಊಟ ಕರ್ಕೊಂತ ಹೋಗ್ತಿದ್ರು. ಒಬ್ಬಾಕಿ ಹೆಣ್ಣು ಮಗಳಂದಳು, ಅವರು ಶ್ರೀಮಂತರದಾರ.
ಏನಂದಳ್ರಿಪ್ಪ? ಹೌದು.
ಅವ್ರ ಬಳಿ ರೊಕ್ಕದ ರೂಪಾಯಿ ಅದ.
ಹೌದು.
ಅನ್ನ ಸಾಕನಷ್ಟ ಅದ, ಅವ್ರು ಕರ್ಕೊಂಡು ಹೋಗ್ತಾರ. ಸಿದ್ಧಲಿಂಗ ಮುತ್ಯ ನಾ ಹೆಂಗ ಮಾಡ್ಲಿ ಅಂತ ಮನಸ್ಸಿನ್ಯಾಗ ಮರಗತಿದ್ದಳತ್ತ.
ಹೆಣ್ಣು ಮಗಳು.
ಹಿಂಗೆ ಒಂದು ತಿಂಗಳು ಹೋಯ್ತು, ಮನಸ್ಸಿನಾಗ ಹಿಂಗೆ ಅನ್ಕೋತೆ ಬಂದಳು. ಲಾಸ್ಟ್ ಒಂದಿನ ಕುತ್ತಿಗೆ ಬಂದು ಏನಂದಳು?
ಏನಂದಳ್ರಿಪ್ಪ?
ಯಲ್ಲಲಿಂಗ ಮುತ್ಯಾಗ ಅಂದಳತ್ತ.
ಹಾ ಹಾ ಏನಂದಳ್ರಿ ಸರ?
ಯಪ್ಪ ಯಲ್ಲಲಿಂಗ ಮುತ್ಯ, ನನ್ನ ಮನೆಗಿನ ಊಟಕ್ಕ ನಾ ಕರ್ಸ್ಬೇಕಂತ ಮಾಡಿನಪ್ಪ.
ಹೌದು. ಹೌದು.
ಮತ್ತ ಇಟ್ಟು ಎಲ್ಲ ಶಿಷ್ಯಗಳು 28,000 ಶಿಷ್ಯಗಳು ಅದಾರ, ನಿಮ್ಮ ಹಿಂದೆ ಭಕ್ತರು ಇನ್ನೂ ಅದಾರ.
ಹೌದು.
ಇಟ್ಟು ಮಂದಿ ಬಂದ್ರೆ ನನಗೆ ಉಣಿಸೋದಾಗಂಗಿಲ್ಲ.
ಹೌದು.
ಯಪ್ಪ ಎಲ್ಲಪ್ಪ ಮುತ್ಯ, ನೀವೊಬ್ಬವ, ನಿನ್ನ ಗುರು ಒಬ್ಬವ, ಮತ್ತು ಭಾಳ ಆದ್ರ ಒಂದು 4 ಮಂದಿ ಆದ್ರ ಪಾಡ, 5 ಮಂದಿ ಆದ್ರ ಸಾಕು ಅಂದಳತ್ತ.
ಹೌದು. ಹೌದು ಹೌದು.
ಬಡತನ ಪರಿಸ್ಥಿತಿನೇ ಹಂಗೆ.
ಹೌದು ಹೌದು.
ಒಂದು 4 ಮಂದಿ ಆದ್ರ ಪಾಡಪ್ಪ, 5 ಮಂದಿ ಆದ್ರ ಸಾಕು.
ಹೌದು.
ಯಪ್ಪ ಎಲ್ಲಪ್ಪ ಮುತ್ಯ ಮನಿ ಸಾಣದದ,
ಹೌದು ಹೌದು.
ನನ್ನ ಪ್ರಪಂಚ ಭಾಳ ಸಣ್ಣದದಪ್ಪ, ಇಟ್ರಾಗ ನಾ ಉಣಿಸ್ಬೇಕ ತಿಳ್ಕೊಂಡಿನಿ ತಿಳ್ಕೊಂಡು ಎಲ್ಲಪ್ಪ ಮುತ್ಯ ಹೇಳಿ ಅಜ್ಜಿ ಹೋದಳತ್ತ.
ಹೌದು. ಹೌದು.
ಹೋಗಿ ಮನಿಗೆ ಹೋಗಿ ಆ ಗುರು ಬರ್ತಾನ ತಿಳ್ಕೊಂಡು ಎಲ್ಲ ಲಿಂಗ ಮುತ್ಯ ಸಿದ್ಧಲಿಂಗ ಮುತ್ಯ ಸಂಗಟ ಒಂದು 4-5 ಮಂದಿ ಬರ್ಬೋದ ತಿಳ್ಕೊಂಡು ಮನೆಗೆ ಹೋಗಿ ಸೊಡ್ಡಾರ್ತಿ ಮಾಡಿ ಎಲ್ಲ ನೀರು ಗೀರು ತುಂಬಿಟ್ಟು ಪದ್ಧಸಿರಿ ಏನೇನು ಮಾಡ್ಬೇಕು ಒಂದು ಹೋಳಿಗೆ ಗಿಳಿಗೆ ಮಾಡಿ ಅದನ್ನ ಹೋಳಿಗೆ ಗಿಳಿಗೆ ಮಾಡಿ ಇಟ್ಲು.
ಹೌದು. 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 ಹೌದು.
ಎಲ್ಲ ರೆಡಿ ಮಾಡಿ ಇಟ್ಬಿಟ್ಲು. ಎಲ್ಲ ಲಿಂಗ ಮುತ್ಯ ಸಿದ್ಧಲಿಂಗ ಮುತ್ಯ ಹೆಂಗ ಹೋಗ್ತಿದ್ರಪ್ಪ ಸಿದ್ಧಲಿಂಗ ಮುತ್ಯ ಅಂದ್ರ, ಒಂದು ಭಕ್ತರು ಒಂದು ಎತ್ತಿನ ಗಾಡಿ ಮಾಡಿ ಎತ್ತಿನ ಗಾಡ್ಯಾಗ ಮುತ್ಯಾಗ ಮೆರವಣಿಗೆ ಮಾಡ್ಕೋತ ಮನಿತನ ಹೋಗಿ ಮನೆ ಬಲಿ ಹೋಗಿ ಇಳಿಸಿ ಆ ಪಾದವನ್ನು ತೊಳೆದು ಮುತ್ಯರಿಗೆ ಒಳಗೆ ಕರ್ಕೋತಿದ್ರು.
ಹೆಂಗ್ರಿಪ್ಪ? ಹೌದು. ಹೌದು ಹೌದು.
ಮುತ್ಯ ಒಬ್ಬ ಗಾಡ್ಯಾಗ ಹೋಗವ, ಎಲ್ಲ ಶಿಷ್ಯರ ಹಿಂದೆ ಬೆನ್ನತ್ತೋರು, ಊರನ ಭಕ್ತರ ಹಿಂದೆ ಬೆನ್ನತ್ತೋರು.
ಹೌದು. ಹೌದು.
ಅಟ್ಟ ನಡೆದಿತ್ತು. ಎಲ್ಲ ಲಿಂಗಗ ಮರುದಿವ್ಸ ಹೇಳ್ದ,
ಏನ್ ಹೇಳ್ತಾನ್ರಿಪ್ಪ?
ಎಲ್ಲ ಲಿಂಗ ನಾಳೆಗೆ ನಿಂಗವನ ಮನೆಗೆ ಹೋಗೋದದ ಉಳ್ಳಾಕ, ಊಟಕ್ಕೆ ಹೋಗೋದದಪ್ಪ, ಮತ್ತು ನಾಳೆಗೆ ಏನದ ಈ ಗಾಡಿ ಒಳಗೆ ಹೋಗೋದು ಬೇಡ, ನಡ್ಕೋತ ಹೋಗೋಣ ಅಂದ.
ಹೌದು. ಹೌದು.
ಅವಾಗ ಯಾಕಾಗಲ್ರಿ ಅಪ್ಪ ಅಂತೇಳಿ ಎಲ್ಲ ಲಿಂಗ ಮತ್ತೆ ಹೇಳ್ದ.
ಹೌದು.
ಆಯ್ತ್ರಿಯಪ್ಪ ನೀವು ಹ್ಯಾಂಗ ಅಂತೀರಿ ಹಂಗ ತಿಳ್ಕೊಂಡು ಗುರು ಮುಂದಾದ, ಶಿಷ್ಯ ಎಲ್ಲ ಲಿಂಗ ಹಿಂದಾದ.
ಹೌದು.
ಶಿಷ್ಯ ಎಲ್ಲ ಲಿಂಗ ಹಿಂದಾದ. ಹಿಂದಾದಗಳಿಗೆ ನಡೀತು ಮುತ್ಯಂದು ಸಾಗಾಣಿಕೆ ಮುಂದ.
ಹೌದು.
ಜನ ಅಂದ್ರು, ಮುತ್ಯ ದಿನ ಒಬ್ರ ಮನೆಗೆ ಊಟಕ್ಕೆ ಹೋಗ್ಬೇಕಾದ್ರ ಒಂದು ಎತ್ತಿನ ಗಾಡ್ಯಾಗ, ಎತ್ತಿನ ಗಾಡಿಗೆ ಅಲಂಕಾರ ಮಾಡಿ, ಹೂವಿನ ಅಲಂಕಾರ ಮಾಡಿ ಮುತ್ಯ ಕರ್ಕೊಂಡು ಹೋಗ್ತಿದ್ರು.
ಹೌದು. ಹೌದು.
ಮತ್ತು 28,000 ಶಿಷ್ಯಗಳನ್ನು ಕರ್ಕೊಂಡು ಹೋಗ್ತಿದ್ರು.
ಹೌದು.
ಇವತ್ತು ಮುತ್ಯಾರು ಒಬ್ಬರೇ ಹೊಂಟಾರಲ್ಲ, ಅದು ನಡ್ಕೋತೆ ಹೊಂಟಾರ
ಹೌದು.
ತಿಳ್ಕೊಂಡು ಎಲ್ಲ ಜನ ನೋಡ್ಲಕತ್ತು. ಏ ಬರ್ರೋ, ಏ ಬರ್ರೋ, ಏ ಬರ್ರೋ ಅಂತ ಎಡ್ಲ ಕಡೆಗೆ ಈಚೆ ಕಡೆ ಕೈ ಮಾಡವ ಮುತ್ಯ, ಈಚೆ ಕಡೆ ಕೈ ಮಾಡವನಿ,
ಹೌದು.
ಈಚೆ ಕಡೆ ಕೈ ಮಾಡವನಿ, ಈಚೆ ಕಡೆ ಕೈ ಮಾಡವ. ಎಲ್ಲಾ ಊರನ ಮಂದಿ ಎಲ್ಲ ಮಂದಿ ಬೆನ್ ಹತ್ತಿ ಬಿಡ್ತಮ್ಮ
ಮುತ್ಯರ ಹಿಂದ.
ನಿಂಗವ ಅಂತ ಹೇಳ, ಒಂದ್ 4 ಮಂದಿ ಆದ್ರ ಸಾಕು ಮುತ್ಯ, 4 ಮಂದಿ ಆದ್ರೆ ನಡೀತದ ಮುತ್ಯ, 5 ಮಂದಿ ಆದ್ರೆ ಸಾಕು, ನನ್ನ ಮನಿ ಸಾಣದ, ನನ್ನ ಪ್ರಪಂಚ ಸಾಣದದ, ಇದಕ್ಕಿಂತ ಹೆಚ್ಚಿಗೆ ಬಂದ್ರೆ ನನಗೆ ಉಣಸೋದಾಗಲಿಪ್ಪ, ಇಷ್ಟೇ ಮಂದಿ ಬಾ ಅಂತ ಹೇಳಿದ್ದ.
ಹೌದು. ಹೌದು. ಹೌದು.
ಆ ನಿಂಗವ್ ಏನ್ ಮಾಡಿದ್ರು, ಆ ಮನಿ ಮಗ್ಲಕ್ಕಿನ ಮನಿ ಪತ್ರದ ಮನಿ ಬಿಟ್ಟು ಮತ್ತೊಂದು ಒಂದು ಎತ್ತರ ಒಂದು ಬಿಲ್ಡಿಂಗ್ ಮನಿ ಮೇಲೆ ಓದಿ ಹೆಬ್ಬಿ ನಿಂತು ಬಿಟ್ರು.
ಏನ್ ಮಾಡಿದ್ರಿ ಸರ? ಹೌದು. ಹೌದು. ಜನಸಾಗರ ನೋಡ್ಕೋತು.
ನಾ ಮುತ್ಯಾಗ ಒಂದು 4-5 ಮಂದಿಗೆ ಕರ್ಕೊಂಡು ಬಾ ಅಂತ ಹೇಳಿನಿ, ಎಲ್ಲಪ್ಪ ಮುತ್ಯಾಗ ಹೇಳಿನಿ, ಎಲ್ಲಪ್ಪ ಮುತ್ಯ ಸಿದ್ಧಲಿಂಗ ಮುತ್ಯಾಗ ಹೇಳೇನ, ಸಿದ್ಧಲಿಂಗ ಮುತ್ಯ ಊರನ ಮಂದಿಗೆ ಎಲ್ಲ ಕರ್ಕೊಂಡು ಹೊಂಟಾನ.
ಹೌದು.
ಹೌದು.
ನಾ ಮಾಡಿದ್ದು 5 ಮಂದಿ ಅಡಿಗೆ ಮಾಡಿನಿ, ಮುತ್ತೆ ಏನು ಹುಚ್ಚನ, ನನ್ನ ಅವರು ಕಳಿಬೇಕಂತ ಮಾಡ್ಯಾನೇನಂತ ಹೇಳಿ ಮುದುಕಿ ಏನದ ಮ್ಯಾಲ ಮಾಡಿದ ಮೇಲೆ ಹೆಬ್ಬಿ ನೋಡ್ಲಕತ್ತು.
ಹೌದು. ಗಾಬರಿಯಾಗಿ.
ಮುದುಕಿ ಬಾಯನ ಮಾತೇ ಬರಲಿಲ್ಲ.
ಹೌದು.
ಅಲ್ಲೇ ನಿಂತು ಬಿಟ್ಳು, ಆ ಕಡೆ ಹೋಗಲ್ಲಕ್ಕ ಮುಂದಕ್ಕೆ ಅಂದಳು.
ಹೌದು ಹೌದು.
ನಾನೇ ಇಲ್ಲಂದ್ರೆ ಯಾರು ಬರ್ತಾರೆ? ಸಿದ್ಧಲಿಂಗ ಮುತ್ಯನ ಬರಲ್ಲ, ಯಲ್ಲಾಲಿಂಗ ಮುತ್ಯನ ಬರಲ್ಲ, ಆ ಹಿಂದೆ ಬರುವಂತ ಮಂದಿನೂ ಬರಲ್ಲ ತಿಳ್ಕೊಂಡು ಅಲ್ಲೇ ನಿಂತು ಬಿಟ್ಳು.
ಹೌದು. ಹೌದು ಹೌದು.
ಸಂಕಟ ಬಂದವರು ಶಿವಣ್ಣನಂತವ್ರು ಏನಂದ್ರು, ಏ ಆಯ್ ಒಬ್ಬಕಿನೇ ಅದಳು, ಮನ್ಯಾಗ ಯಾರೂ ಇಲ್ಲ, ಬ್ಯಾಸತ್ತದ ಮುದುಕಿ ಅಲ್ಲಿ ಮ್ಯಾಲ ನಿಂತದ, ತೋರ್ ನೀರ್ ಹಾಕ್ರಿ ಮುತ್ಯಾಗ.
ಹೌದು. ಹೌದು. ಹೌದು.
ಮುತ್ಯಾಗ ಅವರೇ ನೀರು ಹಾಕಿದ್ರು, ಅವರೇ ಸೊಡ್ಡಾರ್ತಿ ಮಾಡಿದ್ರು, ಎಲ್ಲಾ ಮುತ್ಯಾಗ ಅದೇ ಪಾದ ತೊಳೆದು ಮನ್ಯಾಗ ಕರ್ಕೊಂಡ್ರು, ಹೋಗಿ ಹೊಂಟು ಬಿಟ್ರು ಮಂದಿ.
ಹೌದು.
ಮುದುಕಿ ನಿರ್ವ ಇಲ್ಲಾರ್ದಂಗಾಯ್ತು, ತಳಗಿಳಿದು ಬಂದಳತ್ತ.
ಹೌದು ಹೌದು.
ಅನ್ನ ಹ್ಯಾಂಗ ಮಾಡುದು?
ಅವಾಗ ಏನಾಯ್ತ್ರಿ ಸರ?
ಅನ್ನ ನಿಂಗಮ್ಮ ಕರ್ದನತ್ತ ಸಿದ್ಧಲಿಂಗ ಮುತ್ಯ, ಯವ್ವ ಮನಿ ಸಾಣದಂತೇಳಿ ನೀ ಅಂಜಬೇಡ, ನೀ ಅಡಿಗೆ ಸ್ವಲ್ಪ ಮಾಡಿನಂತೇಳಿ ಅಂಜಬೇಡ, ಇಟ್ರೊಳಗೆ ಎಲ್ಲಾ ಮಂದಿ ಉಂಡು ಹೋತದವ, ನೀ ಏನು ಭಯ ಪಡಬೇಡ ಬಾ ಅಂತೇಳಿ ಆ ಆಯಿ ಕರೆದ.
ಹೌದು. ಹೌದು. ಹೌದು.
ಆಯಿ ಬಂದಳು.
ಹೌದು.
ಮುತ್ತೆ ಸಿದ್ಧಲಿಂಗ ಮುತ್ಯ ನೋಡು, ಮ್ಯಾಲಿನ ಶಾಲ್ ತೆಗೆದ ಅಡಿಗೆ ಮನಿ ಒಳಗೆ ಹೋಗಿ ಆ ಅಡಿಗೆ ಮ್ಯಾಲ ಹಿಂಗ ಶಾಲ್ ಹಾಕದ್ನತ್ತ.
ಏನ್ ಹೇಳ್ತಾನ್ರಿಪ್ಪ? ಹೌದು. ಹೌದು.
ಅಡಿಗೆ ಮನಿಗೆ ಹೋಗಿ ಆ ಅಡಿಗೆ ಮ್ಯಾಲ ಬುಟ್ಟಿ ಮ್ಯಾಲ ಹಿಂಗ ಶಾಲ್ ಹಾಕದ್ನತ್ತ.
ಹೌದು. ಹೌದು.
ಶಾಲ್ ಹಾಕಿ ಆಯಿ ಹೇಳ್ದನತ್ತ.
ಏನ್ ಹೇಳ್ತಾನ್ರಿಪ್ಪ ಮುತ್ಯ?
ಶಿಷ್ಯರಿಗೂ ಹೇಳ್ದ, ಸಂಗಾಟ ಬಂದ ಭಕ್ತರಿಗೂ ಹೇಳ್ದ, ಏ ಆಯರೇ ಅಡಿಗೆ ಇಟ್ಟು ಮಾಡ್ಯಾಳತ್ತಮ್ಮ, ಇದ್ರಾಗ ಎಲ್ಲರೂ ಸಾಕಾಗಬೇಕಾಗ್ಯದ, ಆದ್ರ ತೆರೆದು ನೋಡ್ಬೇಡ್ರಿ, ಮುಚ್ಚೆ ತಗೊಂಡ್ ಎಲ್ಲ ಭಕ್ತರಿಗೆ ಉಣಸ್ರೆ ಶಿಷ್ಯರಿಗೆ ಹೇಳ್ದತ್ತ.
ಏನು ಹೇಳ್ತಾನ್ರಿ? ಹೌದು. ಹೌದು. ಹೌದು ಯಪ್ಪ, ಹೌದು.
ಮ್ಯಾಲ ಶಾಲ ಮುಚ್ಚಿ ತೆರೆದು ನೋಡ್ಬೇಡ್ರಿ, ಅದರಂದೇ ತಗೊಂಡ್ ಎಲ್ಲರಿಗೂ ಉಣಸತ್ತ ಸಿದ್ಧಲಿಂಗ ಮುತ್ತೆ ಹೇಳ್ದತ್ತ.
ಹೌದು. ಹೌದು.
ಅವಾಗ ಎಲ್ಲ ಲಿಂಗ ಮುತ್ತೆ ಅದರಂದ ಕೈಯನ್ನು ತಗೊಂಡು ಆ ಶಾಲಿನ ಬುಡಕ್ ಕೈ ಹಾಕಿ ಆ ಹಿಂದೆ ಬರುವಂತ ಸಾವಿರಾರು ಭಕ್ತರಿಗೆ 28,000 ಶಿಷ್ಯರಿಗೆ ಉಣಸಿದ್ರು ಸುದಕ್ಕೆ ಆ ಅಡಿಗೆ ಎಟ್ಟು ದಟ್ಟೈತತ್.
ಹೌದು. ಹೌದು ಯಪ್ಪ, ಹೌದು.
ಇರು ಮಹಾತ್ಮರ ಮಾಡಿದಂಥ ಪವಾಡ.
ಹೌದು.
ಆ ಸಿದ್ಧಲಿಂಗನ ಪುಣ್ಯದಿಂದ ಎಲ್ಲ ಲಿಂಗ ಮುತ್ಯ ಇಷ್ಟು ಮಂದಿ ಶಿಷ್ಯರಿಗೆ ಉಣಿಸ್ದ, ಗುರುವಿಗೆ ಉಣಿಸ್ದ, ಹಿಂದೆ ಬಂದಂತ ಭಕ್ತರಿಗೆ ಉಣಿಸ್ದ.
ಹೌದು.
ಇರ್ಲಿ
ಇರ್ಲಿ.
28,000 ಶಿಷ್ಯರಿಗೆ ಕರೆದನ ಗುರು ಕೂಗಿ, ನಾಳಿನ ದಿವಸ ಪರೀಕ್ಷೆ ಆಗುದ ಬಿಡಲಾರ್ದೆ ಎಲ್ಲರಿಗೆ ಮಡಿಯಾಗಿ ಬರಬೇಕು ನಾಳೆಗೆ.
ಬಿಡಲಾರ್ದೆ ಎಲ್ಲರಿಗೆ ನಾಳೆಗೆ.
ಮೂರ ಮಳದ ತೆಗ ಹಟ್ಟಿ ಇಡತೀನಿ 3 ದಿನವರೆಗೆ, ಉಳದ ಬಂದವರಿಗೆ ಉಪದೇಶ ಮಾಡ್ತೀನಿ ಅಂದಾನ ಇವರಿಗೆ, ಶಿಷ್ಯರು ಬಿದ್ದಾರ ಗಾಬರಿಗೆ.
ದಯಾವಂತ ಎಲ್ಲ ಲಿಂಗಯೋಗಿ.
ಹಂಪಿ ಹಾಕಿ ಅವರು ಹಂಪಿ ಮಾಡರು ಭೂಮಿಗೆ ಮುಗಳಖೋಡ ಮುಟ್ಟ ಕೈಲಾಸಗಿರಿಗೆ.
ವೃದ್ಧರು
28,000 ಶಿಷ್ಯರಿಗೆ ಕರೆದನ ಗುರು ಕೂಗಿ, ನಾಳಿನ ದಿವಸ ಪರೀಕ್ಷೆ ಆಗುವುದದ ಬಿಡಲಾರ್ದೆ ಎಲ್ಲರಿಗೆ ಮಡಿಯಾಗಿ ಬರಬೇಕು ಸಜ್ಜಾಗಿ. ಏ ಮೂರ ಮಳದ ತೆಗ್ಗ ಹಟ್ಟಿ ಇಡತೀನಿ 3 ದಿನವರೆಗೆ, ಉಳದ ಬಂದವರಿಗೆ ಉಪದೇಶ ಕೊಡ್ತೀನಿ ಅಂದಾನ ಇವರಿಗೆ, ಶಿಷ್ಯರು ಬಿದ್ದಾರ ಗಾಬರಿಗೆ.
ದರ್ಗೆ ಎಳೆದರು ದಯಾವಂತರು, ದರ್ಗೆ ಎಳೆದರು ದಯಾವಂತರು ಎಲ್ಲ ಲಿಂಗಯೋಗಿ.
ಪತಿಯ ಒಯ್ದು ಹಂಪಿ ಮಾಡರು
ವೃದ್ಧರ ಭೂಮಿಗೆ ಮುಟ್ಟ ಕೈಲಾಸಗಿರಿಗೆ.
ಮುಗಳಖೋಡ
ಅವಾಗ ಸಿದ್ಧಲಿಂಗ ಮುತ್ಯ 28,000 ಶಿಷ್ಯರಿಗೆ ಕರೆದ.
ಹೌದು, ಕನ್ನಡ ಏನು ಹೇಳ್ತಾನ್ರಿಪ್ಪ?
ಇವತ್ತ ಗುರುಬೋಧ ಕುಡ್ದದ 28,000 ಶಿಷ್ಯರಿಗೆ.
ಹೌದು.
ಇವತ್ತ ಎಲ್ಲಪ್ಪ ಮುತ್ಯ ಬಂದನ ಸಂಸಾರ ತ್ಯಾಗ ಮಾಡಿ, ಆ ಎಲ್ಲಪ್ಪ ಮುತ್ಯನ ಜೋಡಿ ನಿಮ್ಗ ಕೂಡ ಗುರುಬೋಧ ಕುಡ್ದದ.
ಹೌದು. ಹೌದು.
ನಾಳಿನ ದಿವಸ ಮಡಿಯಾಗಿ ಎಲ್ಲರೂ ಈ ಮಟ್ಟಕ್ಕೆ ಬರಬೇಕು ಅಂತ ಸಿದ್ಧಲಿಂಗ ಮುತ್ಯ ಹೇಳ್ದ.
ಅವಾಗ ಏನಂತಾರಪ್ಪ ಶಿಷ್ಯರು?
ಶಿಷ್ಯರು ಒಬ್ರಿಗೊಬ್ರು ಮಾತಾಡ್ಲಕತ್ರು.
ಹೌದು.
ಈ ದಿನ ಎಲ್ಲಪ್ಪ ಬಂದಿದ್ದಿಲ್ಲ, ನಿನ್ನೆ ಎಲ್ಲಪ್ಪ ಬಂದಾನ, ನಮಗೆ ಯಾವಾಗ ತೊಂದರೆ ಇದ್ದಿದ್ದಿಲ್ಲ,
ಹೌದು. ಎಲ್ಲ ಲಿಂಗ ಮುತ್ತೆ ಬಂದು ನಮಗೆಲ್ಲ,
ಎಲ್ಲ ಲಿಂಗ ಮುತ್ಯ ಬಂದ ನಮಗೆಲ್ಲ ದಾಳಿ ತಂದಿಟ್ಟನ.
ಹೌದು.
ಈ ದಿನ ನಮ್ಮ ಗುರು ಏನು ಅಂದಿದ್ದಿಲ್ಲ, ನಾಳಿನ ದಿನದಲ್ಲಿ ಮಡಿಯಾಗಿ ಎಲ್ಲರೂ ಸಜ್ಜಾಗಿ ಬರ್ರಿ, ಮೂರು ಮೊಳದ ತೆಗ್ಗ ತೆಗೆದು ನಿಮಗೆ ಮುಚ್ಚಿಡ್ತೀನಿ, 3 ದಿನ ಉಳಿದು ಬಂದ ಮಗನಿಗೆ ಉಪದೇಶ ಕೊಡ್ತೀನಿ, ಇಲ್ಲಂದ್ರೆ ಮಣ್ಣು ಕೊಡ್ತೀನಿ ಅಂದ.
ಹೌದು. ಹೌದು. ಅವಾಗ ಶಿಷ್ಯರು ಏನ ಗಾಬರಿ ಬಿದ್ದಾರೆ ಸರ.
ಅವಾಗ 28,000 ಶಿಷ್ಯರು ಒಂದು ಮನೆಗೆ ಹೋದ್ರು ಹೊಳ್ಳಿ ಬರಲಿಲ್ಲ.
ಹೌದು ಹೌದು.
ಎಲ್ಲ ಲಿಂಗ ಮುತ್ಯ ಅಂದ, ಒಂದಲ್ಲ ಎಡ್ಡ ಹೆಂಡ್ರಾಗೀನಿ, ಹೆಂಡ್ರ ಸುಖ ಕಂಡೀನಿ, ಈ ಪ್ರಪಂಚದ ಸುಖ ಕಂಡೀನಿ, ಇನ್ನು ಮ್ಯಾಲ ಈ ಸುಖ ಸಾಕಂತ ತಿಳ್ಕೊಂಡೆ ಈ ಮಟ್ಟಕ್ಕೆ ಬಂದೀನಿ.
ಹೌದು. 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 ಹೌದು.
ಇವತ್ತರ ನಿನ್ನೆರೆ ಗುರು ಏನ್ ಹೇಳ್ಯಾನ, 3 ಮೊಳದ ತೆಗ್ಗ ಹಾಕಿ ಮುಚ್ಚಿ ಮಣ್ಣಾಗಿಡ್ತೀನಿ ಅಂತ ಹೇಳ್ಯಾನ.
ಹೌದು.
ಇಲ್ಲಿದ್ ಬಿಟ್ಟು ಆದ್ರೆ ಎಲ್ಲಿ ನನ್ನ ಮುಕ್ತಿ ಸಿಗುತ್ತದ ಸಿಗಲ್ಲ.
ಹೌದು.
ಆ ಗುರುವಿನ ಕೈಯಾಗೆ ನನ್ನ ಪ್ರಾಣ ಹೋದ್ರ ಹೋಲತ್ತೆ ಗುರುವಿನ ಮೇಲೆ ಭಾರಿಟ್ಟ.
ಹೌದು.
ಸಿದ್ಧಲಿಂಗ ಮುತ್ಯನ ಮೇಲೆ ಭಾರಿಟ್ಟ ಯಪ್ಪ.
ಹೌದು.
ಸಿದ್ಧಲಿಂಗ ಮುತ್ಯ, ನನ್ನ ಪ್ರಾಣ ನಿನ್ನಗಾಗಿ ಇಟ್ಟಿನಿ, ನಿನ್ನಗಾಗಿ ನನ್ನ ಪ್ರಾಣ ಹೋಗಲಿ, ನಾ ಹುಟ್ಟಿದೆ ನಿನ್ನ ಕಾಲಾಗೆ ಹುಟ್ಟಿನ ತಿಳ್ಕೊಂಡು ನೀ ಏನ್ ಹೇಳ್ತಿ ಹೇಳಂದ.
ಹೌದು, ಹೌದು, ಹೌದು. ಅವಾಗ ಏನಂತಂದ್ರಪ್ಪ?
ಎಲ್ಲ ಲಿಂಗ ಮುತ್ಯ ರೆಡಿಯಾಗಿ ಮಡಿಯಾಗಿ ಬಂದ.
ಹೌದು,
ಮಡಿಯಾಗಿ ಬಂದ ಎಲ್ಲ ಲಿಂಗ ಮುತ್ಯ 28,000 ಶಿಷ್ಯದೊಳಗ ಇವ ಒಬ್ಬ.
ಎಲ್ಲ ಲಿಂಗ ಮತ್ತೆ ಒಬ್ಬ ಉಳ್ಕೊಂಡ.
ಇವ್ರು ಉಳುಕಿದ ಶಿಷ್ಯರು ಮಡಿಯಾಗಿ ಬರಲಿಲ್ಲ, ದೂರ ನಿಂತು ಕಂಟ್ಯಾಗ ನಿಂತು ನೋಡ್ಲಕತ್ರತ್.
ಹೌದು ಹೌದು
ಯಾಕ್ರಿಪ್ಪ ಬ್ಯಾಡಂದ್ರಿಪ್ಪ? ಇಲ್ಲ, ನೀವು ಬ್ಯಾಡ, ನಿಮಗ ಬ್ಯಾಸರಾಗಿ ನಾವು ಹೇಳುದು
ಯಾವೇನು ಮಾಡಾಕತ್ತಿಲ್ಲ ನೋಡ್ರಿ, ಅವ್ನು ಒಳಗೆ ನಾವು ಮಾಡತ್ತಾನ.
ಇಲ್ಲ. ಇಲ್ಲ, ಅವನು ನಮ್ಮ ಅಪ್ಪನೇ ಅದಾನ, ಅವನು
ಅವನು ಏನೋ ಅಂದಿಲ್ರಿ, ಒಳಗೆ ನಾವು ಮಾಡಾಕತ್ತಾನ ಅಷ್ಟೇ.
ಇರ್ಲಿ. ಇಲ್ಲಿ ಎಲ್ಲರಿಗಿಂತ ಹೆಚ್ಚಿನ ಅವನೇ ನಮ್ಮಪ್ಪ.
ಹೌದು
ಅವಾಗ ಮುತ್ತೆ ಎಲ್ಲಲಿಂಗ ಮುತ್ತೆ ನಮ್ಮ ಜನ್ಮ ಪಾವನ ಆಗ್ಬೇಕಾದ್ರೆ ಇಲ್ಲಿ ಅದ.
ಹೌದು ಯಪ್ಪ, ಹೌದು
ನಮ್ಮ ಜನ್ಮ ಪಾವನ ಆಗ್ಬೇಕಾದ್ರ ಇಲ್ಲಿ ಅದ ಮರ್ಮ.
ಹೌದು.
ಅವಾಗ ಎಲ್ಲಲಿಂಗ ಮುತ್ಯ ಮಡಿಯಾಗಿ ಬಂದ ಸಿದ್ಧಲಿಂಗ ಮುತ್ಯ ಮಣ್ಣು ತೆಗೆದು 3 ಮೊಳ ತೆಗ್ಗಿನೊಳಗ ಮುಚ್ಚಿಬಿಟ್ಟ.
ಹೌದು
ಎಲ್ಲಲಿಂಗ ಏನು ಹುಚ್ಚದನು ಗುರುವಿನ ಮಾತು ಕೇಳಿ ಮಣ್ಣಾಗ ಹೊಯ್ ಕೂತ 3 ದಿನದಾಗ ಇವ ಕುಳಿತನ ಸತ್ತು ಹೆಣ ಆಗ್ತಾನಂದ್ರು.
ಹೌದು. ಉಳಿದ ಶಿಷ್ಯ ಮಕ್ಕಳು ಮಾತಾಡ್ತಿದ್ರು ದೂರ ನಿಂತು.
3 ದಿನ ಮಣ್ಣಾಗ ಮುಚ್ಚಿಟ್ಟ.
ಹೌದು.
ಮಣ್ಣಾಗ ಮಾತಾಡ್ತಿದ್ದ ಎಲ್ಲಲಿಂಗ ಮುತ್ಯ ಸಿದ್ಧಲಿಂಗ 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 ಅಂತಿದ್ದ.
ಹೌದು.
ಓಂಕಾರ ನುಡಿತಿದ್ದ ಓಂಕಾರ.
ಅವನ ರೋಮ ಎಲ್ಲ ಹೋಮತ್ತೇಳಿ ಸಿದ್ಧಲಿಂಗ ಮುತ್ಯ ಅಂತಿದ್ದು.
ಹೌದು
3 ದಿನ ಆಯ್ತು, ಸಿದ್ಧಲಿಂಗ ಮುತ್ಯ ಬಂದ. ಏ ಮ್ಯಾಲಿಂದದು ಪರಿಸ್ಥಿತಿ ತೆಗೀರೋ ಎಲ್ಲ ಪದನೇನು ನೋಡೋನು, ಏನು ಇದ್ದನಪ್ಪ ಅಂದ್ರ ಗುರು ಉಪದೇಶ ಮಾಡೋನು, ಸತ್ತನಪ್ಪ ಅಂದ್ರ ಮಣ್ಣು ಕೊಡೋಣ ಅಂತ ಹೇಳ್ದ.
ಹೌದು ಹೌದು.
ಉಳುಕಿದವ್ರಿಗೆ ಹೇಳಿ ಎಲ್ಲಪ್ಪ ಮುತ್ಯನ ಮ್ಯಾಲಿಂದ ಬಂಡಿಗೆಲ್ಲ ತೆಗೆದ್ರು. ಎಲ್ಲಪ್ಪ ಮುತ್ಯ ಸಿದ್ಧಲಿಂಗ ಸಿದ್ಧಲಿಂಗ ಅಂತ ಎದ್ದ ಬಂದ.
ಜೈ ಸಿದ್ಧಲಿಂಗ ಅಂತ ಎದ್ದ ಎಲ್ಲ ಲಿಂಗ ಮತ್ತೆ ಮೇಲೆ ಬಂದನ.
ಅವಾಗಂದ ಎಲ್ಲ ಲಿಂಗ ನಿನ್ನ ಜನ್ಮ ಸ್ವಾರ್ಥಕ್ಕಾಯ್ತು, ನನ್ನ ಕೆಲಸ ಇಲ್ಲಿಗೆ ಮುಗೀತು.
ಹೌದು. ಹೌದು ಹೌದು.
ಅವಾಗ ತಲೆ ಮೇಲೆ ಕೈ ಇಟ್ಟು ಕ್ಯಾವಿಯನ್ನು ಕೊಟ್ಟು ಈ ಜೋಳಿಗೆ ತಗೊಂಡು ನೀ ಹೋಳಿಗೆ ನೀಡು ಜನ ನಾಡಿಗೆ ಹೋಗು, ಈ ಜೋಳಿಗೆ ತಗೊಂಡು ಹೋಗು, ಜೋಳಿಗೆ ತುಂಬ ಎಲ್ಲ ನಿನಗೆ ಏನು ನೀಡ್ತಾರಲ್ಲ ಇದೇ ನಿನ್ನ ಊಟಕ್ಕೆ ತಿಳ್ಕೊಂಡು ಊಟ ಮಾಡ್ಕೊತ ಹೋಗ ತಿಳ್ಕೊಂಡು ಈ ಸೂರ್ಯ ಮುಳುಗು ದಿಕ್ಕಿಗೆ ಹೋಗು, 7 ರಾತ್ರಿ 7 ಹಗಲು ಹೋಗು, ಅಲ್ಲಿ ಎಲ್ಲಿ ಸೂರ್ಯ ಮುಳುಗ್ತದಲ್ಲ ಅಲ್ಲಿ ನಿನ್ನ ವಸ್ತಿ ಮಾಡು, ಮುಗುಳು ಕೋಡು ಮುಕ್ತಿ ಗಿರಿ ಆಗ್ತದೆ ಅಂತ ಹೇಳು.
ಹೌದು. ಹೌದು ಹೌದು ಹೌದು. ಹೌದು. ಹೌದು ಹೌದು ಹೌದು.
ಅವಾಗ ಮುತ್ತೆ ಯಲ್ಲಲಿಂಗ ಮೂಳು ಬಿಟ್ಟ.
ಏನ್ ಹೇಳ್ತಾನ್ರಿ? ಹೌದು.
ಇರ್ಲಿ.
ಹೌದು.
ಮುತ್ತೆ ಯಲ್ಲಲಿಂಗ ಲಚ್ಚಣ ಮಠ ಬಿಟ್ಟ.
ಹೌದು. ಹೌದು ಹೌದು, ಇರ್ಲಿ.
ಅವಾಗ 28,000 ಶಿಷ್ಯರಿಗೆ ಕರುದಾನ ಗುರು ಕೂಗಿ, ನಾಳಿನ ದಿವಸ ಪರೀಕ್ಷೆ ಆಗುವುದದ ಬಿಡಲಾರದೆ ಎಲ್ಲರಿಗೆ ಮಡಿಯಾಗಿ ಬರಬೇಕು ನಾಳೆಗೆ. ಮೂರ ಮಳದ ಜಗ ಹಟ್ಟಿ ಇಡತೀನಿ 3 ದಿನವರೆಗೆ, ಉಳದ ಬಂದವರಿಗೆ ಉಪದೇಶ ಕೊಡ್ತೀನಿ ಅಂದಾನ ಇವರಿಗೆ, ಶಿಷ್ಯರು ಬಿದ್ದಾರ ಗಾಬರಿಗೆ.
ದರ್ಗೇಳದರು ದಯಾವಂತರು, ದರ್ಗೇಳದರು ದಯಾವಂತರು, ಎಲ್ಲ ಲಿಂಗಯೋಗಿ ತಪ್ಪಿಲ್ಲವದು ಹಂತಿ ಮಾಡರು ತಾರ ಭೂಮಿಗೆ, ಮುಗುಳ್ಕೊಡ ಮುಟ್ಟಲ್ ಕೈಲಾಸಗಿರಿಗೆ.
ಗುರುವಿನ ಎದುರ ವಾದ ಮಾಡಲಿಲ್ಲ ಬಂದನ ಮಡಿಯಾಗಿ, 3 ದಿವಸ ಮಣ್ಣಾಗ ಮುಚ್ಚ ಗುರು ತಗದಾನ ಇವನಿಗೆ, ಜನವೆಲ್ಲ ನೋಡಿ ಆದ ಬೆರ.